Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ಸೊ ಹಿಂದಿನ ಬ್ಲಾಗ್ನ ಇದೇ ಇದರಲ್ಲಿ ಎಂಡ್ ಮಾಡಿದೆ. ಈಗ ಹೊಸ ಬ್ಲಾಗ್ನ ಹೀಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಡುಗೆ ಮನೆ ಎಲ್ಲ ಕೆಲಸ ಮುಗಿಸಿ ಎಲ್ಲ ಕ್ಲೀನ್ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದೀನಿ. ಸೊ ನಾನು ಹಿಂದಿನ ಬ್ಲಾಗಲ್ಲೇ ಹೇಳಿದ್ದೆ, ಒಂದು ಹೊಸ ಪೂಜೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗುರುವಾರದಿಂದ ಅಂತ. ಯಾವ ಪೂಜೆ ಏನು ಅಂಥೇಳಿ ನಾನು ಮುಂದೆ ನಾಳೆ ಮಾರ್ನಿಂಗ್ ನಿಮಗೆ ಹೇಳ್ತೀನಿ. ಸೊ ಪ್ರತಿದಿನ ಮಾಡುವಂಥದ್ದು ಅದು. ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಏನೋ ಒಂದು ಒಳ್ಳೆಯ ಮನಸ್ಸಿಟ್ಕೊಂಡು ನೋಡೋಣ, ದೇವರ ಅನುಗ್ರಹ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ ನಾಳೆಯಿಂದ ಮಾಡುವಂಥದ್ದು. ಅದು ಪ್ರತಿದಿನ ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸಿ ಪೂಜೆ ಮಾಡಬೇಕು ಅಂತ ಇರೋದು. ಸೊ ಹಾಗಾಗಿ ಇನ್ನೊಂದು ಅಡುಗೆ ಮನೆಯದೊಂದು ಮೇನ್ ಕೆಲಸ ಸ್ಟಾರ್ಟ್ ಆಗಿಬಿಡ್ತು ಅಂತ ಮುಗ್ದೋಯ್ತು ಅಂತ ಹೇಳಿದ್ರೆ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಬೇಗ ಆರಾಮಾಗಿ ಮುಗಿಸ್ಕೊಂಡ್ಬಿಡ್ಬೋದು. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಡುಗೆ ಮನೆಯದು. ಬೆಳಗ್ಗೆ ಮಿಕ್ಕಿದ್ನ ಕ್ಲೀನ್ ಮಾಡ್ಕೊಳ್ತೀನಿ ಆಯಿತಾ. ಇಯರಿಂಗ್ಸ್ ಬಿಚ್ಚಿಟ್ಟಿದೆ ಇಲ್ಲೇ, ಒಂಥರ ಪೇಯ್ನ್ ಆದಂಗೆ ಆಗ್ತಾಯಿತ್ತು ನನಗೆ ತುಂಬ. ಅದಕ್ಕೋಸ್ಕರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಆದಷ್ಟು ಬೇಗ ನನ್ನ ಚಾನಲ್ಲು 2K reach ಆಗೋದಕ್ಕೆ ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ವ್ಲಾಗ್ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಸಿಕ್ಕಾಪಟ್ಟೆ ಶೆಕೆ ಏನೋ ಮಿಂಚ್ತಾ ಇದೆ, ನೋಡೋಣ ಮಳೆ ಬರ್ತಾ ಇವತ್ತಾದರೂ ಅಂತ ಆಯಿತಾ. ಸೊ ಇವಾಗ ಮಲ್ಕೊಂಡು ನಾಳೆ ಮಾರ್ನಿಂಗ್ ಫ್ರೆಶ್ ಆಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಗುಡ್ ನೈಟ್ ಎಲ್ಲರಿಗೂ.
Good morning friends. ಹಿಂದಿನ ದಿನವೇ ನಾನು ದೋಸೆ ಹಿಟ್ಟು ರುಬ್ಬಿಟ್ಟಿದ್ರಿಂದ ದೋಸೆಗೆ ಅಂತೇಳಿ ಆಲೂಗೆಡ್ಡೆ ಪಲ್ಯ ಮತ್ತು ಚಟ್ನಿನ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟೇ ಬೇಗ ಎದ್ದು ನಾವು ಬೇಗ ಕೆಲಸ ಮಾಡ್ತೀವಿ ಅಂತಂದ್ರೂ ಮನೆಯವ್ರ ಸಹಕಾರ ಇಲ್ಲದೆ ನಾವು ಏನು ಮಾಡೋದಕ್ಕಾಗಲ್ಲ. ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ನಾವು ಈ ನಡುವೆ ಸೆಕೆ ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೂಡ ಹಾಲಲ್ಲೇ ಮಲಗುವಂಥದ್ದು. ಆ ಹಾಲಲ್ಲಾದರೆ ನಮಗೆ ಯುಟಿಲಿಟಿಯಿಂದ, ಅಡುಗೆ ಮನೆಯಿಂದ ಮತ್ತು ಹಾಲಿಂದ ಕೂಡ ನಮಗೆ ಚೆನ್ನಾಗಿ ತಂಪಾಗಿ ಗಾಳಿ ಬೀಸ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ನಿದ್ದೆ ಬರುತ್ತೆ ಅಂಥೇಳಿ ಎಲ್ಲರೂ ಹಾಲಲ್ಲೇ ಮಲಗುವಂಥದ್ದು. ಈಗ ಈ ನಡುವೆ ಸೆಕೆ ಜಾಸ್ತಿ ಇರೋದ್ರಿಂದ ನೈಟು ಬೇಗ ನಿದ್ದೆನೂ ಬರೋದಿಲ್ಲ. ಸ್ವಲ್ಪ ಬೆಳಗಿನ ಜಾವ ಆದರೆ ತಣ್ಣ ಗಾಳಿ ಬೀಸ್ತಾ ಇರುತ್ತೆ, ಆವಾಗ ಸ್ವಲ್ಪ ನಿದ್ದೆ ಚೆನ್ನಾಗಿರುತ್ತೆ. ನಾನು ಎದ್ದರೂ ಕೂಡ ನಮ್ಮ ಮನೆಯಲ್ಲಿ ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗ ಇಬ್ಬರು ಕೂಡ ಎದ್ದೇಳೋದಕ್ಕೆ ಕಷ್ಟಪಡ್ತಾಯಿದ್ರು. ಅದಕ್ಕೋಸ್ಕರ ಅವ್ರನ್ನ ಎಬ್ಬಿಸಿ ಎಬ್ಬಿಸಿ ನಾನು ಮನೆ ಕೆಲಸ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 8:15 ಏನೋ ಆಗಿಬಿಟ್ಟಿತ್ತು. ಜೊತೆಗೆ ಪಕ್ಕದ ಸೈಟಲ್ಲಿ ಅವತ್ತು ಮೋಲ್ಡ್ ಕೂಡ ಇತ್ತು. ನಮ್ಮ ಮನೆಯವ್ರ ಚಿಕ್ಕಪ್ಪನ ಸೈಟಲ್ಲಿ ಮೋಲ್ಡ್ ಕೂಡ ಇತ್ತು. ಅವರು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು.
ಬೇಗ ಪೂಜೆ ಬೇಗ ಪೂಜೆ ಅಂದ್ಕೊಂಡು ಕೆಲಸ ಮಾಡಿದೆ. ಈಗ 8:45 ಆಗೋಯ್ತು. ಇವ್ರು ಆಲ್ರೆಡಿ ಹೊರಡ್ತೀನಿ ಅಂತೇಳಿ ಅದಕ್ಕೋಸ್ಕರ ಅಂತಲೇ ತಿಂಡಿಗೆಲ್ಲ ರೆಡಿ ಮಾಡಿದೆ. ಚಟ್ನಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿದೆ.
ಇವಾಗ ಅವ್ರಿಗೆ ತಿಂಡಿ ಹಾಕೊಟ್ಬಿಟ್ಟು ಸ್ನಾನಕ್ಕೆ ಹೋಗ್ಬೇಕು. ನನ್ನ ಮಗ ಯಾವಾಗಲೂ ಹೆಲ್ಪ್ ಮಾಡ್ಕೊತಾ ಇದ್ದ. ಇವತ್ತು ಅಲ್ಲಿ ಮೋಲ್ಡ್ ನಡೀತಾ ಇದೆ ಪಕ್ಕದ್ದು, ನಮ್ಮ ಚಿಕ್ಕಪ್ಪ ಅಂದರೆ ನಮ್ಮ ಯಜಮಾನ್ರ ಚಿಕ್ಕಪ್ಪ ಮನೆ, ಅಲ್ಲಿ ಹೋಗಿದ್ದಾನೆ. ಅವನಿಗೆ ಅದೊಂದು ಇಂಟ್ರೆಸ್ಟ್, ತುಂಬಾ ಇಂಟ್ರೆಸ್ಟು, ಅದಕ್ಕೋಸ್ಕರ ಬೇಗ ಎದ್ದು ಹೋಗಿರೋಂಥದ್ದು. ಸೊ ಹೆಲ್ಪ್ ಮಾಡ್ಕೊಡ್ತಾ ಇದ್ದವನು ಇವತ್ತು ನನಗೆ ಮಾಡಿಕೊಟ್ಟಿಲ್ಲ, ಏನು ಮಾಡೋಕ್ಕಾಗಲ್ಲ. ಇನ್ಮೇಲೆ ಡೈಲಿ ನಾನು ಇದೇ ಥರ ಪೂಜೆ ಮಾಡಬೇಕಲ್ವ. ಸೊ ಹಾಗಾಗಿ ಎಷ್ಟು ಗಂಟೆಗೆ ಆಗುತ್ತೋ ಅಷ್ಟು ಗಂಟೆ, ಯಾಕೆಂದರೆ ಬರೀ ನಾವು ಮನೆ ಕೆಲಸನೇ ಮಾಡ್ಕೊಂಡಿರ್ತೀವಿ ಅನ್ನೋದಕ್ಕಾಗಲ್ಲ. ಅವರಿಗೆ ತಿಂಡಿ, ಆಫೀಸಿಗೆ ಹೊರಡೋರಿಗೆ ಕರೆಕ್ಟ್ ಟೈಮ್ಗೆ ತಿಂಡಿ ಕೂಡ ರೆಡಿ ಆಗಬೇಕು. ಅದಾದಮೇಲೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಆದಷ್ಟು ನಮ್ಮ ಚಿಕ್ಕಪ್ಪ ಬಂದಿದ್ರು, ಅಂದರೆ ನಮ್ಮ ಇನ್ನೊಬ್ಬರು ಚಿಕ್ಕಪ್ಪ. ಸೊ ಅದಕ್ಕೋಸ್ಕರ ಮೋಲ್ಡಿಗೆ ಅಂತ ಅಲ್ಲಿ ಹೋಗಿದ್ದಾನೆ. ಇಲ್ಲಿ ಆ ಪೂಜೆನ ಮಾಡಬೇಕಾಗಿರುವಂಥದ್ದು ಹೇಳ್ತೀನಿ, ಪೂಜೆ ಎಲ್ಲ ಆದಮೇಲೆ ಏನು ಪೂಜೆ ಮಾಡ್ತಾ ಇದ್ದೀನಿ ನಾನು ಅಂತೇಳಿ. ಸೊ ಅದಕ್ಕೋಸ್ಕರ ಅಂತಲೇ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿದಾಯ್ತು. ನನ್ನ ಮಗ ಅರ್ಧಂಬರ್ಧ ಮನೆ ಹೊಸ್ಬಿಟ್ಟು ಓಡ್ದ, ಬಂದ್ಬಿಡ್ತು ಬಂದ್ಬಿಡ್ತು ಮೋಲ್ಡು ಅಂದ್ಕೊಂಡು ನಾನು ಮಿಕ್ಕಿದ್ದು ಒರೆಸ್ಕೊಂಡಿದ್ದೀನಿ. ಈಗ ಅವ್ರಿಗೆ ನಾಷ್ಟ ಹಾಕೊಟ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡುವಂಥದ್ದು. ನೋಡ್ಬೋದು ಬೆಳಕಿಗೆ ಕಾಣುತ್ತೆ ಇದು. ನನಗೇನು ವ್ಯತ್ಯಾಸ ಆ ಥರ ಏನೂ ಗೊತ್ತಾಗ್ತಾ ಇಲ್ಲ. ನೋಡೋಣ, ಇನ್ನೂ ಅದು ಖಾಲಿ ಆಗೋವರೆಗೂ ಫುಲ್ ಬಾಟ್ಲು ನೋಡಿಬಿಟ್ಟು ಇದು ಮಾಡುವಂಥದ್ದು. ಸೊ ಬನ್ನಿ ನಾಷ್ಟ ಹಾಕೊಟ್ಬಿಡೋಣ ಈಗ.
ನನಗಂತೂ ದೋಸೆಗೆ ಆಲೂಗಡ್ಡೆ ಪಲ್ಯ ಚಟ್ನಿ ಕಾಂಬಿನೇಷನ್ ತುಂಬಾ ಇಷ್ಟ. ಅವ್ರಿಗೂ ಕೂಡ ತಿಂಡಿ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದು ದೇವರಿಗೆಲ್ಲ ರೆಡಿ ಮಾಡಿ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ವ್ರತ ಮಾಡೋಕ್ಕೂ ಮೊದಲು ಗಣೇಶನ ನೆನೆಸ್ಕೊಳ್ಬೇಕು. ಅಂದರೆ ನಾವು ಮಾಡೋ ಪೂಜೆನಲ್ಲಿ ಯಾವುದೇ ರೀತಿ ವಿಘ್ನ ಬರದೇ ಇರೋ ಥರ ಕಾಪಾಡು ಅಂಥೇಳಿ ಫಸ್ಟು ವಿಘ್ನ ವಿನಾಯಕನ ನೆನೆಸ್ಕೊಂಡು ಅದಾದಮೇಲೆ ಮನೆ ದೇವ್ರಿಗೂ ಕೂಡ ಕೇಳ್ಕೊಳ್ಬೇಕಾಗತ್ತೆ. ಸೊ ಮನೆ ದೇವ್ರನ್ನ ಕೇಳ್ಕೊಂಡು ಆದಮೇಲೆ ನಾವು ನೆಕ್ಸ್ಟು ನಾವೇನು ವ್ರತನ ಸ್ಟಾರ್ಟ್ ಮಾಡಿ, ಯಾವುದೇ ಒಂದು ವ್ರತ ಸ್ಟಾರ್ಟ್ ಮಾಡಬೇಕಾದ್ರೂ ಇದೇ ರೀತಿ ಮಾಡಬೇಕು. ಸೊ ಈ ವ್ರತ ನಾನು ಮಾಡ್ತಾ ಇರೋದು ಬಂದು Raghavendra ಸ್ವಾಮಿಗಳ ವ್ರತ ಮಾಡ್ತಾ ಇರೋದು. ಅದಕ್ಕೆ ಫಸ್ಟು ತುಳಸಿನ ಕೈನಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ಬೇಕು. ಸೊ ನಾವು ಏನು ಮನಸ್ಸಲ್ಲಿ ಇಟ್ಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಅನ್ನೋದನ್ನು ದೇವ್ರ ಹತ್ರ ಹೇಳ್ಕೊಳ್ಬೇಕಾಗತ್ತೆ. ನಮ್ಮ ಏನು ಕಷ್ಟ ಇದೆ ಅದನ್ನು ಹೇಳ್ಕೊಂಡು ದೇವ್ರ ಹತ್ರ ಅದನ್ನು ನೆರವೇರಿಸ್ಕೊಡು ಅಂಥೇಳಿ ಕೇಳಿಕೊಂಡು ತುಳಸಿನ ತೊಗೊಂಡು ಸಂಕಲ್ಪ ಮಾಡಿ ನೈವೇದ್ಯಕ್ಕೆ ನಾನು ಹಸಿ ಹಾಲನ್ನು ಇಟ್ಟಿದ್ದೆ, ಕಾಯಿಸಿರಲಿಲ್ಲ. ಹಸಿ ಹಾಲನ್ನು ಇಟ್ಬಿಟ್ಟು ನೈವೇದ್ಯಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿದ್ದೆ. ಇದಿಷ್ಟನ್ನು ನೈವೇದ್ಯಕ್ಕೆ ಇಟ್ಟಿದ್ದಂಥದ್ದು. ನಾನೇನು ತುಂಬ ಆಡಂಬರವಾಗೇನು ನೈವೇದ್ಯಕ್ಕೆ ಇಟ್ಟಿರಲಿಲ್ಲ. ಸೊ ಪ್ರತಿದಿನ ಪೂಜೆ ಮಾಡೋದಾಗಿರೋದ್ರಿಂದ ದೇವರಿಗೆ ನೈವೇದ್ಯ ಇಟ್ಟಿರುವಂಥದ್ದು. ನನ್ನ ಸಂಕಲ್ಪ ಪೂರ್ತಿ ಆದಮೇಲೆ ದೇವರಿಗೆ ಸೇವೆ ಕೂಡ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ಅವತ್ತಿನ ದಿನ ಆ ತಂದೆ ಏನು ಸೇವೆ ಮಾಡಿಸ್ಕೊಳ್ತಾರೆ ನನ್ನ ಕೈಲಿ ಅಂಥೇಳಿ. ಇದಿಷ್ಟು ಆದಮೇಲೆ ನಾನು ಪೂಜೆ ದೇವ್ರ ಹತ್ರ ಸಂಕಲ್ಪ ಮಾಡಿಕೊಂಡು ಅದಾದಮೇಲೆ ಗಂಧ, ಶ್ರೀಗಂಧ ಅಂದರೆ ಈಗ ಗಂದಿಗೆ ಅಂಗಡಿನಲ್ಲಿ ಸಿಗುತ್ತೆ ನೋಡಿ ಟ್ಯಾಬ್ಲೆಟ್ ಥರ, ಆ ಥರದ್ದೆಲ್ಲ. ನಮ್ಮ ಮನೆಯಲ್ಲಿ ಶ್ರೀಗಂಧದ ಚಕ್ಕೆ ಚಿಕ್ಕದು ಒಂದಿದೆ, ಅದ್ರ ಜೊತೆಗೆ ಅದು ಗಂಧ ತೇಯುವಂಥ ಕಲ್ಲು, ಅದನ್ನು ತೊಗೊಂಡು ಗಂಧ ತೇಯ್ದ್ಬಿಟ್ಟು ಫಸ್ಟು Raghavendra ಸ್ವಾಮಿಗಳ ಹಣೆಗೆ ತಿಲಕನ ಇಡಬೇಕು. ಅಂದರೆ ಫಸ್ಟ್ ದಿನ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ದೇವರ ಹಣೆಗೆ ತಿಲಕನ ಇಟ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ದೇವರ ಏನು ಹೇಳ್ತೆ ದೇಹ ಭಾಗ ಇದೆಯಲ್ಲ, ಭುಜದಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಬಲಭುಜದಿಂದ, ಅದು ನೆಕ್ಸ್ಟ್ ಡೇಯಿಂದ. ಫಸ್ಟ್ ಡೇ ದೇವರ ಹಣೆಗೆ ತಿಲಕನ ಇಟ್ಬಿಟ್ಟು ಹಾಗೆ ಮನೆ ದೇವ್ರಿಗೂ ಕೂಡ ತಿಲಕ ಇಟ್ಟು ಪೂಜೆನ ಪ್ರಾರಂಭ ಮಾಡಿದ್ದೀನಿ. ಸೊ ದೇವರು ನನ್ನ ಇಷ್ಟನ ನೆರವೇರಿಸ್ಕೊಡ್ತಾರೆ ಅನ್ನೋ ನಂಬಿಕೆ ನನಗಿದೆ, ಖಂಡಿತ ಇದೆ. ಮೊದಲಿಂದನೂ ನನಗೆ Raghavendra ಸ್ವಾಮಿಗಳು aaradhane ನಾನು ಮಾಡಿಕೊಂಡೇ ಬಂದಿರೋದು. ಅಂದರೆ ಈ ಥರ ಅದು ಪೂಜೆಗಳೆಲ್ಲ ಮಾಡ್ತಾ ಇರಲಿಲ್ಲ, ಬಟ್ ನಮ್ಮ ಮನೆಯಲ್ಲಿ ದೇವ್ರನ್ನ ಇಟ್ಟು ನಾನು ಪೂಜೆ ಮಾಡೋದು. ಮತ್ತು ಈವನ್ ಗುರುವಾರ ದಿನ ನಾನು ಮೊಟ್ಟೆ ಆಗಲಿ ಅಥವಾ ನಾನ್ ವೆಜ್ ಆಗಲಿ ತಿನ್ನೋದಿಲ್ಲ ಹುಟ್ಟಿದಾಗಿಂದ ಕೂಡ. ಸೊ ಅದೇ ರೀತಿ ಪಾಲಿಸ್ಕೊಂಡು ಬಂದಿರೋ ಅಂಥದ್ದು. ಇವಾಗ ಒಂದು ವ್ರತ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ದೇವ್ರು ನಡೆಸ್ಕೊಡ್ತಾರೆ ಅಂಥೇಳಿ ನಂಬಿದ್ದೀನಿ.
ಪೂಜೆ ಎಲ್ಲ ಆಯಿತು ಅಂದ್ಕೊಂಡಿದ್ದು ಬೇಗ, ಆದರೂ 10:30 ಆಗ್ಬಿಡ್ತು ಪೂಜೆ ಮಾಡೋ ಅಷ್ಟರಲ್ಲಿ. ನಾನು ಪರವಾಗಿಲ್ಲ. ಏನು ಗೊತ್ತಾ, ಮನೆಯೆಲ್ಲ ಶುದ್ಧ ಮಾಡಿ ನಾವು ನೆಮ್ಮದಿಯಿಂದ ದೇವ್ರ ಪೂಜೆ ಮಾಡಬೇಕಲ್ಲ ಅಂಥೇಳಿ ಫಾಸ್ಟ್ ಫಾಸ್ಟಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಸೊ ಕೂತ್ಕೊಂಡು ಆರಾಮಾಗಿ ನೆಮ್ಮದಿಯಿಂದ ಪೂಜೆನ ಮಾಡಿದ್ದೀವಿ. Raghavendra ಸ್ವಾಮಿ ಸೇವೆ ಮಾಡ್ತಾ ಇರೋದು ನಾನು ಇವತ್ತಿಂದ, ಪ್ರತಿದಿನ ಮಾಡೋ ಅಂಥದ್ದು. ಸೊ ಏನು ಅಂಥೇಳಿ ಹೇಳ್ತೀನಿ ನನ್ನ ಅಂತ ಹೊಟ್ಟೆ ಹಸಿತಾ ಇದೆ. ನನ್ನ ಮಗ ದೋಸೆ ಹಾಕ್ಕೊಡ್ತಾ ಇದ್ದಾನೆ. ಆ ಕಡೆ ಮೋಲ್ಡ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಶಬ್ದ ಇದೆ, ಅದಕ್ಕೋಸ್ಕರ ಮಾತಾಡೋದು ಕಷ್ಟ ಆಗ್ತಾದೆ ನನಗೆ. ಇನ್ನೇನು ಮೋಲ್ಡು ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತಲ್ಲ, ಅವಾಗ ಹೇಳ್ತೀನಿ ಏನು ವ್ರತನ ಮಾಡ್ತಾ ಇದ್ದೀನಿ ನಾನು ಅಂತ. ಹಾಗೆ ಅವ್ನು ಬಂದ ತಿಂಡಿ ತಿನ್ನೋದಕ್ಕೆ ನನಗೂ ಒಂದೆರಡು ದೋಸೆ ಹಾಕಿಡು, ಪೂಜೆ ಮಾಡ್ಬಿಡ್ತೀನಿ ಅಂತ ಅಂದಿದೆ, ಅದಕ್ಕೆ ಹಾಕ್ತಾ ಇದ್ದಾನೆ. ಸೊ ತಿಂಡಿ ಮಾಡಿಬಿಟ್ಟು ಆಮೇಲೆ ಹೇಳ್ತೀನಿ ಅಂತ. ಫಸ್ಟು ಇದು ಮೋಲ್ಡ್ದೆಲ್ಲ ಮುಗ್ದೋಗ್ಬಿಡ್ಲಿ, ಆಮೇಲೆ ಆರಾಮಾಗಿ ನಿಮ್ಮ ಜೊತೆ ಹೇಳ್ತೀನಿ ಏನು ಪೂಜೆ ಮಾಡಿರೋದು ಅಂತ ಹೇಳ್ಬಿಟ್ಟು. ಏನು ಗೊತ್ತಿಲ್ಲ, ದೋಸೆ ಸ್ವಲ್ಪ ಕಿತ್ತು ಕಿತ್ತು ಹೋಗ್ತಾ ಇದ್ದಲ್ಲ, ತೆಳು ಆಗಿದೆಯಾ ಅಂತ ತೆಳು ಮಾಡ್ಬಿಟ್ಟಿದ್ದೀನ ಏನೋ. ಒಟ್ನಲ್ಲಿ ದೋಸೆ ಸ್ವಲ್ಪ ಕಿತ್ತೋಗ್ತಾ ಇದೆ. ಇನ್ನೊಂಚೂರು ಒಂದು ಸ್ವಲ್ಪ ಇದೆ, ಅದನ್ನು ಮಿಕ್ಸ್ ಮಾಡಬೇಕು. ಮುಖ ನೋಡು ಹೆಂಗಾಗಿದೆ ಶಶಿ, ಬಿಸಿಲಲ್ಲಿ ನಿಂತ್ಕೊಂಡು ಇಷ್ಟೋ ತನಕ ನೋಡು ಮುಖ ಹೆಂಗಾಗಿದೆ. ಅಬ್ಬಾ, ಬೆಳಗ್ಗೆಯಿಂದ ಬಿಸಿಲಲ್ಲಿ ನಿಂತಿದ್ದಾನೆ ಹೋಗಿ. ಈಗ ಅದಕ್ಕೆ ಸ್ನಾನ ಮಾಡಿಸಿಲ್ಲ ಅವನಿಗೆ. ಮುಗ್ದೋಗ್ಬಿಟ್ಟ ಹೊರಟೋದ್ಮೇಲೆ ಆಮೇಲೆ ನೀಟಾಗಿ ಸ್ನಾನ ಮಾಡಿಸ್ಬೇಕು ಅವನಿಗೆ. ಫುಲ್ಲು ಬ್ಲ್ಯಾಕ್ ಆಗ್ಬಿಟ್ಟು ಅವನು ಮುಖ ಎಲ್ಲ. ನನ್ನ ಮಗ ಕೊಟ್ಟಿರೋ ದೋಸೆ, ಬನ್ನಿ ಊಟ ಮಾಡೋಣ ಈಗ.
ಆಯ್ತಾ, ಸಾರು ಮುಂದೆ ಬಡಿಸ್ಕೊಳ್ಳಿ.
ಇವರು ಈ ಮನೆ ಕಟ್ಸಿರೋ ಮೇಸ್ತ್ರಿ, ಸೆಂಟ್ರಿಂಗ್ ಮೇಸ್ತ್ರಿ.
ಬೇಕಾ ಸೌಟು? ಸೌಟ್ ಬೇಕಾ?
ಅಪ್ಪು ಸಾರು ದೊಡ್ಡ ಸೋಟಿದ್ದಿಲ್ಲ.
ಮಧ್ಯಾಹ್ನ 1:30 2 ಗಂಟೆ ಏನಾಗಿತ್ತು. ಮೋಲ್ಡೆಲ್ಲ ಮುಗಿದ್ಮೇಲೆ ಅವರು ಊಟಕ್ಕೆ ಕೊಡೋಣ ಬನ್ನಿ ಅಂಥೇಳಿ ಕರೆದ್ರು. ಸೊ ಹಾಗಾಗಿ ನಾನು ನಮ್ಮನೆ ಪಾರ್ಕಿಂಗಲ್ಲೇ ಊಟ ಕೊಡ್ತಾಯಿದ್ರಲ್ವ, ಕೆಳಗಡೆ ಹೋಗಿದ್ದೆ. ಅವ್ರ ಜೊತೆ ಸ್ವಲ್ಪ ಹೆಲ್ಪ್ ಮಾಡಿದೆ, ಬಟ್ ಅವರೇ ಎಲ್ಲ ಮಾಡಿದ್ದು. ಎಲ್ಲರೂ ಕೂಡ ಕುತ್ಕೊಂಡು ಊಟ ಮಾಡಿದ್ರು ಖುಷಿ ಖುಷಿಯಾಗಿ. ನಮ್ಮನೆಯಲ್ಲೂ ಅಷ್ಟೇ ಈ ಥರ ಮೋಲ್ಡ್ 4 ಮೋಲ್ಡ್ ಆಯಿತು. ಸೊ 4 ಮೋಲ್ಡಿಗೂ ಕೂಡ ನಾವು ಕುರುಬ್ರಳ್ಳಿಯಿಂದನೇ ಊಟ ಮಾಡ್ಕೊಂಡು ಬಂದಿದ್ದು. ಬಟ್ ಇದುವರೆಗೂ ನನಗೆ ಅದು ಗೊತ್ತಿಲ್ಲ ಯಾಕೆ ಈ ಥರ ಮೋಲ್ಡ್ ಹಾಕಿದಾಗ ಊಟಕ್ಕೆ ಕೊಡಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ಸೊ ನಿಮಗೇನಾದ್ರು ಗೊತ್ತಿದೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ನನಗೆ, ಆಯಿತಾ? ಸೊ ಮೋಲ್ಡ್ ಹಾಕಿದಾಗ ಏನಕ್ಕೆ ಊಟಕ್ಕೆ ಕೊಡಬೇಕು ಅನ್ನೋದು. ಅದಾದಮೇಲೆ ಈವ್ನಿಂಗು ಅವರೆಲ್ಲ ಹೋದ್ಮೇಲೆ ನೈಟು ಲೈಟಾಗಿ ಮಳೆ ಸ್ಟಾರ್ಟ್ ಆಯಿತು. ಸೊ ಈ ವರ್ಷದ ಫಸ್ಟ್ ಮಳೆ ಬೆಂಗಳೂರಲ್ಲಿ, ಅಂದರೆ ನಮ್ಮ ಏರಿಯಾದಲ್ಲಿ. ಬೆಂಗಳೂರಲ್ಲಿ ಬೇರೆ ಕಡೆ ಎಲ್ಲ ಮಳೆ ಆಗಿದೆ, ನಮ್ಮ ಏರಿಯಾದಲ್ಲಿ ಫಸ್ಟ್ ಮಳೆ ಇದು. ಸೊ ಮಿಂಚ್ತಾ ಇತ್ತು ಚೆನ್ನಾಗಿ, ಜೋರಾಗಿ ಬರುತ್ತೆ ಅಂತೇಳಿ ಅಂದ್ಕೊಂಡ್ವಿ, ಬರಲಿಲ್ಲ, ಏನು ಅಷ್ಟಾಗಿ ಬರಲಿಲ್ಲ. ಒಂದು 10 ನಿಮಿಷ ಜಿಡಿ ಥರ ಬಂದುಬಿಟ್ಟು ನಿಂತೋಗ್ಬಿಡ್ತು. ಅಪ್ಪ ಇಷ್ಟೆಲ್ಲ ಬಂದು ನಿಂತೋಗ್ಬಿಟ್ರೆ ಇನ್ನೂ ಕೂಡ ಸೆಕೆ ಆಗುತ್ತಲ್ಲ, ಆ ಥರ ಫೀಲ್ ಆಗ್ತಾಯಿತ್ತು. ಸೊ ಬಂದರೆ ಜೋರಾಗಿ ಬಂದುಬಿಡ್ಬೇಕು ಮಳೆ, ಇಲ್ಲ ಅಂದರೆ ಬರೋಕ್ಕೆ ಹೋಗ್ಬಾರ್ದು ಅಂತೇಳಿ ಅಂದ್ಕೊಂಡು, ಆದರೂ ಪರವಾಗಿಲ್ಲ ಬಂತಲ್ಲ ಅನ್ನೋದೊಂದು ಖುಷಿ ಅಷ್ಟೇ.
ಅಂತೂ ಇಂತೂ ನಮ್ಮ ಏರಿಯಾದಲ್ಲಿ ಮಳೆ ಬರ್ತಾ ಇದೆ ಇವತ್ತು. ಸೊ ತುಂಬ ಖುಷಿ ಆಗ್ತಾ ಇದೆ. ಫಸ್ಟು ಮಳೆ, ಈ ವರ್ಷದ ಮೊದಲನೇ ಮಳೆ. ಸೊ ಬರೋದಿಲ್ಲ ಅನ್ಕೊಂಡಿದ್ದೆ, ನೆನ್ನೆನೂ ಕೂಡ ಇದೇ ಥರ ಮೋಡ ಆಗ್ಬಿಟ್ಟು ಮತ್ತೆ ಕ್ಲಿಯರ್ ಆಗೋಯ್ತು. ಸೊ ಇವತ್ತು ಹಾಗೆ ಆಗುತ್ತೆ ಅಂತೇಳಿ ಅನ್ಕೊಂಡೆ. ಸದ್ಯ ಪುಣ್ಯಕ್ಕೆ ಜಿಡಿ ಥರ ಆದರೂ ಬರ್ತಾ ಇದೆ ಮಳೆ. ಗುಡುಗು ಮಿಂಚು ಮಾತ್ರ ಇದೆ, ಮಳೆ ಫೋರ್ಸಾಗಿ ಬರ್ತಾ ಇಲ್ಲ ಜೋರಾಗಿ. ಸೊ ಒಟ್ಟಿನಲ್ಲಿ ಸ್ಟಾರ್ಟ್ ಆಯ್ತಲ್ಲ ಮಳೆ, ಅದೇ ಖುಷಿ. ನಾನು ಮೋಲ್ಡೆಲ್ಲ ಮುಗಿಸ್ಕೊಂಡು ಮೇಲ್ಗಡೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 4:30 ಆ ಥರ ಆಗ್ಬಿಟ್ಟಿತ್ತು. ಅಂದರೆ ಮೋಲ್ಡಿಗೆ ನಾನೇನು ಹೋಗಿರಲಿಲ್ಲ, ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ. ಅದಾದಮೇಲೆ ಹೋಗಿ ಊಟಕ್ಕೆಲ್ಲ ಕೊಟ್ಬಿಟ್ಟು ಮೇಲ್ ಬರೋ ಅಷ್ಟರಲ್ಲಿ ಎಲ್ಲ ಮಾತಾಡ್ಕೊಂಡು ಮುಗಿಸಿ ಮೇಲ್ ಬರೋ ಅಷ್ಟರಲ್ಲಿ 4:30 ಆಗೋಯ್ತು. ಸೊ ತುಂಬ ಟಯರ್ಡ್, ಆ ಸೆಕೆಗೆ ಮುಖ ಬಿಸಿಲಿಗೆ ಶಾಖಕ್ಕೆ ಒಂಥರ ಸುಸ್ತಾಗ್ತಾಯಿತ್ತು ಅಂದ್ಬಿಟ್ಟು ಬಂದು ಸ್ವಲ್ಪ ಹೊತ್ತು ಮಲಗಿದ್ದು. ಈಗ ಎದ್ದು ಪೂಜೆ ಮಾಡಿಬಿಟ್ಟು ಇವಾಗ ನೋಡಿದೆ ಮಳೆ ಬರ್ತಾ ಇದೆ. ನನ್ನ ಮಗ ಮಲ್ಕೊಂಡಿದ್ದ. ದೇವ್ರೆ ತುಂಬ thanks ಮಳೆ ಬರ್ಸಿದ್ದಕ್ಕೆ. ನನ್ನ ಮಗ ಮಲ್ಕೊಂಬಿಟ್ಟಿದ್ದ ಅವನು. ಇಷ್ಟು ದಿವಸ ಮೋಡ ಹಾಕ್ದಂಗೆಲ್ಲ ಮಳೆ ಬರುತ್ತಾ ಮಳೆ ಬರುತ್ತಾ ಅನ್ನೋ ಥರ ಹೇಳ್ತಾ ಇದ್ದ ಅಂದ್ಬಿಟ್ಟು ಇವತ್ತು ಎಬ್ಬಿಸ್ದೆ ಅವನ್ನ. ನೋಡೋ ಮಳೆ ಬಂದಿದೆ ಅಂತೇಳಿ ಎದ್ಬಿಟ್ಟು ಆಶ್ಚರ್ಯವಾಗಿ ಎದ್ದೇಳ್ತಾನೆ ನನ್ನ ಮಗ, ಏನು ಮಮ್ಮಿ ಮಳೆ ಬಂದ್ಬಿಡ್ತಾ ಅನ್ನೋ ಥರ. ಮಿಂಚ್ತಾ ಇದೆ, ಮಿಂಚು ಗುಡುಗು ಎಲ್ಲ ಇದೆ, ಆದರೆ ಮಳೆ ಮಾತ್ರ ಜೋರಾಗಿ ಬರ್ತಾ ಇಲ್ಲ. ಸೊ ಇವ್ರು ಹೆಂಗೋ ಮೋಲ್ಡ್ ಹಾಕಿದ್ರು, ಕ್ಯೂರಿಂಗ್ ಮಾಡಿಬಿಟ್ಟು ಹೋಗಿದೆ ಇವತ್ತು. ಅದನ್ನೇ ಹೇಳ್ತಾ ಇದ್ದೆ ಅವರಿಗೆ, ಇಷ್ಟು ದಿವಸ ಅವ್ರ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಮಳೆ ಬಂದಿರಲಿಲ್ಲ, ಇವತ್ತು ಮೋಲ್ಡ್ ಹಾಕಿದ ದಿವಸ ಮಳೆ ಬಂದಿದೆ. ಒಂಥರ ಹನಿ ನೀರಾವರಿ ಅಂತಾರಲ್ಲ ಹಂಗೆ ಮೋಲ್ಡಿಗೆ ಕ್ಯೂರಿಂಗ್ ಮಾಡಿಬಿಟ್ಟು ಹೋಗಿದೆ. ಸೊ ಸ್ಟಾರ್ಟ್ ಆಗ್ಲಪ್ಪ, ಹಿಂಗೆ ಚೆನ್ನಾಗಿ ಬರಲಿ. ಮತ್ತು ಆ ಕಿಟಕಿ ಹತ್ರ ನಿಂತ್ಕೊಂಡ್ರೆ ತಣ್ಣ ಗಾಳಿ ಬೀಸುತ್ತೆ, ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ನಾನಂತೂ ಬೆಳಗ್ಗೆ ದೋಸೆ ಆಗಿತ್ತಾ, ಮಧ್ಯಾಹ್ನ ಅಲ್ಲೇ ಊಟ ಆಯಿತಾ, ಇವಾಗ ದೋಸೆನೇ ಮಾಡಬೇಕು. ಇವಾಗ ಮೀಟಿಂಗ್ ಹೋಗಿದ್ದಾರೆ, ಮಂತ್ಲಿ ಮೀಟಿಂಗ್ ಆಗಿರೋದ್ರಿಂದ ಲೇಟಾಗಿ ಬರ್ತಾರೆ.
ಯಾವ ಕಡೆ ಬೀಸ್ತಾ ಇರೋದು? ಈ ಕಡೆ ಎಲ್ಲ ಬರ್ತಾ ಇರೋದು ಮಳೆ. ಗೊತ್ತೇ ಆಗ್ತಾ ಇಲ್ಲ.
ಹಿಂಗೆ ಬೀಳ್ಬೀಳ್ದಂಗ್ ಬರ್ಬೇಕಲ್ಲ.
ಅಂತೂ ಇಂತೂ ನೆಕ್ಸ್ಟ್ ಡೇಗೆ ವರುಣನ ಕೃಪೆ ಆಗಿದೆ ನಮ್ಮ ಏರಿಯಾದಲ್ಲಿ, ಇಡೀ ಬೆಂಗಳೂರಲ್ಲೇ ಅಂದ್ಕೊಳ್ತೀನಿ. ಅವತ್ತು ತುಂಬ ಕಡೆ ಬೆಂಗಳೂರಲ್ಲೆಲ್ಲ ಮಳೆ ಆಗಿತ್ತು ಜೋರಾಗಿ. ಸೊ ನನಗಂತೂ ಖುಷಿ ಆಗ್ತಾಯಿತ್ತು ನಿಜವಾಗ್ಲೂ ನಿಂತ್ಕೊಂಡು ನೋಡೋದಕ್ಕೆ. ಒಳಗಡೆನೇ ಬಂದಿಲ್ಲ ನಾನು, ಈಚೆನೇ ನಿಂತ್ಕೊಂಡು ನೋಡ್ತಾ ಇದ್ದೆ. ಆಲ್ಮೋಸ್ಟ್ 1 ಇಯರ್ ಆಗಿತ್ತು ಅಂತ ಅಂದ್ಕೊಳ್ತೀನಿ ಈ ಥರ ಮಳೆನ ನೋಡಿ ನಾವು. ನನ್ನ ಮಗಂಗಂತೂ ಫುಲ್ಲು ಖುಷಿ, ಅವನಂತೂ ಆಚೆ ಕಡೆನೇ ನಿಂತ್ಕೊಂಡು ಬಟ್ಟೆ ತಲೆ ಎಲ್ಲ ನೆನೆಸ್ಕೊಂಬಿಟ್ಟಿದ್ದ, ಅಷ್ಟು ಜೋರಾಗಿ ಬರ್ತಾಯಿತ್ತು ಮಳೆ.
ನಮ್ಮ ಏರಿಯಾದಲ್ಲಿ ಇವತ್ತು ಜೋರಾಗಿ ಮಳೆ ಬರ್ತಾ ಇದೆ. ಸೊ ನೆನ್ನೆ ಬಂದಿತ್ತು, ಅಂದ್ರೆ ಸ್ವಲ್ಪ ಒಂದು 10 ನಿಮಿಷ ಒಂಚೂರು ಜಿಡಿ ಥರ ಹಾಕ್ಬಿಟ್ಟು ಹೊರಟೋಯ್ತು. ಸೊ ಆಲ್ಮೋಸ್ಟ್ ಒಂದು 15-20 ಮಿನಿಟ್ಸಿಂದ 15 ಮಿನಿಟ್ಸ್ ಅನ್ಕೊಳ್ತೀನಿ, ಅವಾಗಿಂದ ಹುಯ್ತಾ ಇದ್ದಾನೆ ಮಳೆ ಜೋರಾಗಿ. ಅಪ್ಪ ಸಮಾಧಾನ ಆಯ್ತು ನನಗೆ ನಿಜವಾಗ್ಲೂ. ತುಂಬ ಯಾವಾಗ ಬರುತ್ತಪ್ಪ ಯಾವಾಗ ಬರುತ್ತಪ್ಪ ಅನ್ನೋ ಥರ ಅನ್ನಿಸ್ಬಿಟ್ಟಿತ್ತು. ಸೊ ಫೈನಲಿ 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 ನಮ್ಮ ಬೆಂಗಳೂರಿಗೆ ಮಳೆ ಬಂತು. ಹಿಂಗೆ ಚೆನ್ನಾಗಿ ಮಳೆ ಬರ್ಲಪ್ಪ ದೇವ್ರೆ, ಚೆನ್ನಾಗಿ ವರ್ಷ ಪೂರ್ತಿ ಮಳೆ ಆಗಿ ಬೆಳೆ ಆಗಿ ಎಲ್ಲ ಕಡೆ ನೀರಿನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬಿಡ್ಲಿ ಆಯಿತಾ. ಸೊ ನಿನ್ನೆಯಿಂದ ವ್ಲಾಗೇ ಮಾಡಿಲ್ಲ, ಸಾರಿ ಆಯಿತಾ. ನಾನು ಹೇಳ್ತೀನಿ ಹೇಳ್ತೀನಿ ಏನು ಪೂಜೆ ಅಂತ ಹೇಳ್ಬಿಟ್ಟು ನಾನು ವ್ಲಾಗ್ ಮಾಡೋಣ ಮಾಡೋಣ ಅಂದ್ಕೊಂಡು ನೆನ್ನೆ ಪವರ್ ಇರಲಿಲ್ಲ ನಮ್ಮ ಮನೆ ಹತ್ರ. ಸೊ ಹೆಂಗೆ ಮಾಡಲಿ ನಾನು, ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಮಾರ್ನಿಂಗ್ ಎಲ್ಲ ಪೂಜೆ ಎಲ್ಲ ಮಾಡಿ ಎಲ್ಲ ಕೆಲಸ ಮುಗಿಸಿ ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಇವಾಗ ಪೂಜೆ ಅಂದರೆ ಸ್ವಲ್ಪ ಬೇಗ ಎದ್ದೊಳ್ತೀನಲ್ವ, ಮಧ್ಯಾಹ್ನ ಟೈಮ್ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಡ್ತೀನಿ. ಇವಾಗ ಈವ್ನಿಂಗು ಎದ್ದಾಗ ಮಳೆ ಜೋರು ಮಳೆ ಬರ್ತಾ ಇದೆ, ಖುಷಿ ಆಗ್ತದೆ ನನಗಂತೂ. ಸೊ ಟೈಮ್ ಬಂದ್ಬಿಟ್ಟು ಇವಾಗ 2:30 ಅಲ್ಲ 3 o'clock 1 ನಿಮಿಷ ಇದೆ ಇನ್ನು, 2:59. ಜೋರಾಗಿ ಮಳೆ ಬರ್ತಾ ಇದೆ. ಯಾರ್ಯಾರು ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಇವಾಗ ಇವರು ಪಲ್ಲವಿ ಅವರು ಮೆಸೇಜ್ ಮಾಡಿದ್ರು ನನಗೆ, ನಮ್ಮ ಏರಿಯಾದಲ್ಲಿ ಮಳೆ ಬರ್ತಾ ಇದೆ ಅಂತ. ಸೊ ನಮ್ಮ ಏರಿಯಾದಲ್ಲೂ ಮಳೆ ಬರ್ತಾ ಇದೆ ಪಲ್ಲವಿ ಅವರೇ ಜೋರಾಗಿ. ಈಗ ಈ ಮಳೆನಲ್ಲಿ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಕರೆಂಟ್ ಹೋಗಿದೆ ಆಲ್ರೆಡಿ. ಕರೆಂಟ್ ಬಂದಮೇಲೆ ನಾನು ವಿಡಿಯೋ ಮಾಡ್ತೀನಿ ಆಯಿತಾ. ಈಗ ಕತ್ಲೆ ಕತ್ಲೆ ಥರ ಕಾಣಿಸುತ್ತೆ, ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ಕರೆಂಟ್ ಬಂದಮೇಲೆ ವಿಡಿಯೋ ಮಾಡ್ತೀನಿ. ಜೋರಾಗಿ ಬರ್ತಾ ಇರೋದು ಮಳೆ ಒಂಥರ ಏನು ಗೊತ್ತಾ, ಕಾಣಿಸೋದೇ ಇಲ್ಲ ವಿಡಿಯೋಗೆ, ಕಾಣಿಸ್ಬೇಕಲ್ವಾ ನೀಟಾಗಿ.
ನ್ಯೂಸ್ ನೋಡ್ತಾ ಇದ್ದೆ, ಬೆಂಗಳೂರಲ್ಲಿ ಎಲ್ಲ ಕಡೆ ಮಳೆ ಆಗಿದೆ, ಜಾಸ್ತಿ ಎಲೆಕ್ಟ್ರಾನಿಕ್ ಸಿಟಿ ಮಾವಿನ ಹಣ್ಣೆಲ್ಲ ಕೊಳ್ತೋಗ್ಬಿಡೋ ಥರ ಆಗುತ್ತೆ ಮಳೆ ಬಿದ್ದರೆ. ಬೆಂಗಳೂರು ಕಡೆ ಬೀಳಲಿ, ಹಳ್ಳಿಗಳ ಕಡೆ ಬೇಡ. ಎಲ್ಲೆಲ್ಲಿ ಮಾವಿನ ಗಿಡ ಇದೆ ಅದರೆಲ್ಲ ಬೇಡ ಅಲ್ಲ. ಸೊ ಬನ್ನಿ, ಬಿಸಿ ಬಿಸಿ ಕಾಫಿ ಮಾಡ್ಕೊಂಡಿದ್ದೀನಿ, ಕುಡಿದ್ಬಿಟ್ಟು ಬಿಸ್ಕೆಟ್ ತಂದಿದ್ದಾರೆ, ಬಿಸ್ಕೆಟ್ ತಿನ್ಬಿಡ್ತೀನಿ.
ಪೂಜೆ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ, ಹೇಳೋದಕ್ಕೆ ಆಗಿರಲಿಲ್ಲ. ನಾನು ಆ ಪೂಜೆ ಅಂದರೆ ವಿಡಿಯೋದಲ್ಲಿ ಪೂಜೆ ಮಾಡ್ತಾ ಮಾಡ್ತಾ ಕೆಲವೊಂದಿಷ್ಟು ಡೀಟೇಲ್ಸನ್ನು ಹೇಳಿದ್ದೀನಿ ನಿಮಗೆ. ನಾನು ಮಾಡ್ತಾ ಇರೋದು ಬಂದ್ಬಿಟ್ಟು ಗುರುರಾಯರ aaradhane. ಸೊ ಏನಾದ್ರು ಒಂದು ಮನಸ್ಸಲ್ಲಿ ಸಂಕಲ್ಪನ ಮಾಡಿಕೊಂಡು ದೇವರಿಗೆ ಪ್ರತಿದಿನ ಪೂಜೆ ಮಾಡಿ ಅದಾದಮೇಲೆ ಶ್ರೀಗಂಧದ ಲೇಪನನ ಮಾಡಬೇಕು, ತಿಲಕನ ಇಡಬೇಕು. ಮೊದಲಿಗೆ ಹಣೆ ಭಾಗಕ್ಕೆ ಒಂದು ತಿಲಕನ ಇಟ್ಟಾದಮೇಲೆ ನೆಕ್ಸ್ಟ್ ದಿವಸದಿಂದ ಭುಜದಿಂದ ನಾವು ಪ್ರಾರಂಭ ಮಾಡಬೇಕಾಗತ್ತೆ, ಬಲಭುಜದಿಂದ. ಸೊ ಬಲಗಡೆ ದೇವರ ಫೋಟೋದಲ್ಲಿ ದೇವರ ಬಲಭಾಗದಿಂದ ನಾವು ಬಟನ ಅಂದರೆ ತಿಲಕನ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕು. ಸೊ ಆ ಥರ ನನಗೆ ಹೇಳಿದ್ದು, ಅದನ್ನು ನೋಡಿಕೊಂಡು ನಾನು ಕೂಡ ಮನಸ್ಸಲ್ಲಿ ಒಂದು ಸಂಕಲ್ಪನ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ಪೂಜೆನ. ನೆರವೇರಿಸ್ಕೊಡ್ತಾರೆ ಭಗವಂತ ಅನ್ನೋ ನಂಬಿಕೆ ನನಗಿದೆ. ಸೊ ಹಾಗಾಗಿ ಅದು ನಾನು ಏನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ಮತ್ತು ಅದು ನೆರವೇರಿದ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಇವಾಗ ಹೇಳೋಕ್ಕಾಗಲ್ಲ ನಾನು ಏನು ಅಂದ್ಕೊಂಡು ಮಾಡ್ತಾ ಇದ್ದೀನಿ ಅಂತ. ಸೊ ಏನು ಸಂಕಲ್ಪನ ಮಾಡ್ಕೊಂಡಿದ್ದೀನಿ, ಅದಾದಮೇಲೆ ದೇವ್ರ ಪೂಜೆ ಎಲ್ಲ ಆದಮೇಲೆ ನನ್ನ ಸಂಕಲ್ಪ ನೆರವೇರೋದ ಮೇಲೆ ನಾನು ಹೇಳ್ತೀನಿ ಅದನ್ನೆಲ್ಲ ಹೇಗೆ ಏನು ಅಂತ ಪೂರ್ತಿ ಡೀಟೇಲ್ ಆಗಿ. ಸೊ ಇವಾಗ ಜಸ್ಟ್ ಹೇಳ್ತಾ ಇರೋದು ಶ್ರೀಗಂಧ ಸೇವೆ Raghavendra ಸ್ವಾಮಿಗಳಿಗೆ ಪ್ರತಿದಿನ ಮಾಡುವಂಥದ್ದು. ಮಾಡ್ದಂದರೆ ಪೂಜೆ ತಿಂಗಳಿಗೆ 5 ದಿನ ಪೂಜೆ ಮಾಡದೇ ಇದ್ದಾಗ ಮಾಡದೇ ಇದ್ರೆ ಆಯಿತು. ಅಂದ್ಕೊಂಡಿರೋದೇನಿದೆ ಅದು ಆದಷ್ಟು ಬೇಗ ಕೆಲವೊಬ್ಬರಿಗೆ ನೆರವೇರ್ಬಿಡುತ್ತೆ, ಕೆಲವೊಬ್ಬರಿಗೆ ಲೇಟ್ ಆಗುತ್ತೆ, ಕೆಲವರಿಗೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ಆಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಸೊ ನಾನು ಮದುವೆಗೆ ಮುಂಚೆ ಮಾಡಿದೆ ಈ ಥರದ್ದೊಂದು ಪೂಜೆನ, ಅಂದರೆ ಅದು Raghavendra ಸ್ವಾಮಿಗೆಲ್ಲ ಆಂಜನೇಯ ಸ್ವಾಮಿಗೆ ಮಾಡಿದ್ದೆ, ಆ ಬಾಲಕ್ಕೆ ಶ್ರೀಗಂಧ ಲೇಪನ ಮಾಡೋದು ಅಂಥೇಳಿ. ಸೊ ಅವಾಗ ಏನೋ ಒಂದು ಸಂಕಲ್ಪ ಇಟ್ಕೊಂಡು ಮಾಡಿದೆ, ಅದು ನೆರವೇರಿತ್ತು ನನಗೆ. ಸೊ ಅದೊಂದು ಹಾಗೆ ಇತ್ತು ಮೈಂಡಲ್ಲಿ, Raghavendra ಸ್ವಾಮಿಗಳು ನಾನು ಪ್ರತಿದಿನ ಪೂಜೆ ಮಾಡುವಾಗ Raghavendra ಸ್ವಾಮಿಗಳ ಪೂಜೆ ಮಾಡೇ ಮಾಡ್ತೀನಿ. ಸೊ ಇದೊಂದು ಎಕ್ಸ್ಟ್ರಾ ವ್ರತ ಥರ ಮಾಡೋಣ ಅಂತೇಳ್ಬಿಟ್ಟು, ಸೊ ಇದು ವ್ರತ ಥರನೇ ಇದೆ ಅಲ್ವಾ, ಅದನ್ನು ಮಾಡೋಣ ಅಂತೇಳಿ ಮಾಡುವಂಥದ್ದು. ಒಂದು ನಿಜ ಒಂದು ಸಂಕಲ್ಪನ ಇಟ್ಕೊಂಡು ಈ ಪೂಜೆನ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಗುರುರಾಯರು ಅದನ್ನು ನೆರವೇರಿಸ್ತಾರೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಸೊ ಬೇಗ ನೆರವೇರಿದ ಮೇಲೆ ನಾನು ಪೂರ್ತಿ ಡೀಟೇಲ್ ಆಗಿ ನಾನು ಏನು ಅಂದ್ಕೊಂಡಿದ್ದೆ, ಅದು ಏನಾಯಿತು, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಒಂದು ವೇಳೆ ಆಗಲಿಲ್ಲ ಅಂದರೆ ಅದು ಕೂಡ ರಾಯರ ಇಚ್ಛೆ ಅಲ್ವಾ. ಸೊ ಅವಾಗ ನಾನೇನು ಮಾಡೋಕ್ಕಾಗಲ್ಲ. ಆದರೆ ಮಾತ್ರ ನಿಮಗೂ ಕೂಡ ಹೇಳ್ತೀನಿ ಯಾವ ರೀತಿ ಏನು ಪೂಜೆ ಎಲ್ಲ ಮಾಡೋದು ಅಂತೇಳಿ. ಸೊ ಇವಾಗ ಸದ್ಯಕ್ಕೆ ಪ್ರಾರಂಭ ಮಾಡಿರುವಂಥದ್ದು, ಯಾವುದೇ ರೀತಿ ಜಾಸ್ತಿ ರೆಸ್ಟ್ರಿಕ್ಷನ್ ಇಲ್ಲ. ಏಕೆಂದರೆ ಈಗ ನಮ್ಮ ಮನೆಯಲ್ಲೆಲ್ಲ ನಾನ್ ವೆಜ್ ಮಾಡೇ ಮಾಡ್ತೀವಿ. ಸೊ ವೀಕ್ಲಿ ಒನ್ಸ್ ಆದರೂ ನಾವು ಬೇಕೇ ಬೇಕಾಗುತ್ತೆ. ನಾನು ತಿಂದಿಲ್ಲ ಅಂದರೂ ನನ್ನ ಮಗನಿಗೋಸ್ಕರ ಆದರೂ ನಾನು ಮಾಡ್ಕೊಳ್ಳೇಬೇಕು. ಆ ಟೈಮಲ್ಲಿ ಸ್ವಲ್ಪ ಶುದ್ಧ ಗಿದ್ದ ಮಾಡಿಕೊಂಡು ನಾವು ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಸೊ ಈ ರೀತಿಯಾಗಿ ಪೂಜೆನ ಪ್ರಾರಂಭ ಮಾಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಮಾಡೋಣ ಅಂಥೇಳಿ ಮಾಡೋಕ್ಕೆ ಆಗಿಲ್ಲ. ನಿನ್ನೆ ಎಲ್ಲ ಪೂರ್ತಿ ಮಳೆ, ಕರೆಂಟ್ ಇರಲಿಲ್ಲ ಇಲ್ಲಿ ಸ್ವಲ್ಪ. ಸೊ ಹಾಗಾಗಿ ನಾನು ವ್ಲಾಗ್ ಮಾಡಲಿಲ್ಲ.
ಅದಾದ್ಮೇಲೆ ಮಳೆ ಎಲ್ಲ ನಿಂತೋಯ್ತು. ಇವಾಗ ಮತ್ತೆ ಸೆಕೆ ಸ್ಟಾರ್ಟ್ ಆಗಿದೆ. ಸೊ ಕಂಟಿನ್ಯೂಸ್ ಆಗಿ ಮಳೆ ಬಂದ್ಬಿಡಪ್ಪ, ಆ ಥರ ಫೀಲ್ ಆಗ್ತಾಯಿದೆ ನನಗೆ. ಇದಿಷ್ಟು ನಾನು ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡಿದ್ದು ಹೇಳಿದ್ದೀನಿ. ಇದ್ರ ಜೊತೆಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ 2K reach ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.